Thank you.
Sir, ಈ ಥರ ಜರ್ನಿ ಸಿನಿಮಾಗಳು ಅಂತಂದ್ರೆ ಅದರಲ್ಲಿ ಸಿಮಿಲರ್ ಆದ ಹೆಚ್ಚು ಕಡಿಮೆ ಎಲ್ಲ ಸಿನಿಮಾಗಳಲ್ಲೂ ಇರುವ ಒಂದು ಅಂಶ ಇರುತ್ತೆ. ಒಂದು ನೀವು ರತ್ನನ್ ಪ್ರಪಂಚ ನೋಡಿರ್ಬೋದು ಕನ್ನಡದಲ್ಲಿ ಬಂದರೆ, ಆಮೇಲೆ ಚಾರ್ಲಿ ನಮಗೆ ಸಿಗತ್ತೆ. ಯಾವುದೋ ಒಂದು ರೀಜನು, ಅಲ್ಲಿಯ ಸಂಸ್ಕೃತಿ ಮೇಲೆ ಫೋಕಸ್ ಆಗೋದು, ಆ ಥರದ ಕೆಲವು ಏನೋ ಒಂದು ಸಿಮಿಲಾರಿಟಿಯನ್ನು ನೀವು ಮೀರೋದಕ್ಕೆ ಏನಾದರೂ ಪ್ರಯತ್ನ ಪಟ್ರಾ ಈ ಸಿನಿಮಾದಲ್ಲಿ? ಸಾಮಾನ್ಯ ಜರ್ನಿ ಸಿನಿಮಾಗಳ ಅಲ್ಲಿರೋ ಒಂದು ಏನು ಅನನ್ಯತೆ ಅಂತ ನಾವು ಹೇಳ್ತೀವಲ್ಲ, ಅದು ನಿಮ್ಮ ಸಿನಿಮಾದಲ್ಲಿ ಏನಿದೆ?
ಮೇಡಮ್, ಏನಾಗುತ್ತೆ ಅಂದರೆ, ನೀವು ಹೇಳಿದ ಪ್ರಶ್ನೆ ಅರ್ಥ ಆಯ್ತು ನನಗೆ. ಡೆಫಿನೆಟ್ಲಿ ಅದನ್ನ ಮೀರೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಒಂದು ಉದ್ದೇಶ ಇಟ್ಕೊಂಡು ಹಾಗೆ ಹೋಗ್ಬಿಡ್ತಾರೆ. ಇಲ್ಲಿ ಹೊರಟಿರೋ ಕಥಾನಾಯಕನಿಗೆ ಫಸ್ಟ್ ಅವನ ಹತ್ರ ಮೊಬೈಲ್ ಇಲ್ಲ, ಪರ್ಸ್ ಇಲ್ಲ, ಅನ್ಪ್ಲ್ಯಾನ್ಡ್ ಟ್ರಿಪ್ ಅವನಿಗೆ. ಅವನ ಹತ್ರ ಗಾಡಿ ಇಲ್ಲ, ಗಾಡಿ ಮೊಬೈಲು ಪರ್ಸು ಮೂರು ಇಲ್ಲ ಅಂದರೆ ಅವನ ಹತ್ರ ಒಂದಿಷ್ಟು ಇಲ್ಲ ಲೈಫಲ್ಲಿ ಅಂತ ಅರ್ಥ. ಹಾಗೆ ಹೊರಟವನು ಹೆಂಗೆ ಹೋಗ್ತಾನೆ ಅನ್ನೋದೇ ಒಂದು ಪ್ಲಸ್ಸು. ಗಾಡಿ ಕೈ ಮಾಡ್ತಾನೆ, ನಿಂತ್ಕೊಂಡು ಹತ್ಕೊಂಡು ಹೋಗ್ತಾನೆ, ಇನ್ಯಾರೋ ಬೈಕ್ ಮೇಲೆ ಡ್ರಾಪ್ ತಗೋತಾನೆ, ಟ್ರ್ಯಾಕ್ಟ್ರಲ್ಲಿ ಹೋಗ್ತಾನೆ, ಇನ್ಯಾರೋ ಸಿಗ್ತಾರೆ, ಯಾರೋ ಊಟ ತಿಂಡಿ ಮಾಡಿಸ್ತಾರೆ, ಎಲ್ಲೋ ಕೂಲಿ ಕೆಲಸ ಮಾಡ್ತಾನೆ. ಈ ಥರ ಒಬ್ಬ ಹೆಂಗೋ ಇದ್ದವನು ಹೆಂಗೋ ಆಗಿದ್ದಾನೆ ಅನ್ನೋದೇ ಒಂದು ಟ್ರಾನ್ಸ್ಫಾರ್ಮೇಷನು ಜರ್ನಿನಲ್ಲಿ. ಆಮೇಲೆ ಹೋಗ್ತಾ ಒಂದೊಂದು ಮಹಾರಾಷ್ಟ್ರಕ್ಕೆ ಹೋಗ್ತಾನೆ, ಪಂಢರಪುರದಲ್ಲಿ. ಪಂಢರಪುರ ಪಾಂಡುರಂಗ ವಿಠಲನ ದೇವಸ್ಥಾನ ಸುತ್ತ ಟೆಂಪಲ್ ಒಳಗಡೆ ನಾವೇನು ಶೂಟ್ ಮಾಡಿಲ್ಲ, ಟೆಂಪಲ್ ಟೌನಲ್ಲಿ ಶೂಟ್ ಮಾಡಿದ್ದೀವಿ. ಅದು ಕನ್ನಡಕ್ಕೆ ತುಂಬ ಫ್ರೆಶ್ ಅದು ನನ್ನ ಪ್ರಕಾರ. ಮಹಾರಾಷ್ಟ್ರಿಯನ್ ಬ್ಯಾಕ್ಡ್ರಾಪಲ್ಲಿ ಕನ್ನಡದ ಸಿನಿಮಾಗಳಾಗಿಲ್ಲ, ಅದು ಒಂದು ವಿಶೇಷ. ನಾನು ಬೇಸಿಕಲಿ ಬಾಗಲಕೋಟೆ ಬಿಜಾಪುರದವನಾಗಿರೋದ್ರಿಂದ ನನಗೆ ಚೈಲ್ಡ್ಹುಡ್ಡಲ್ಲಿ ಓಡಾಡಿರೋ ಅನುಭವ ಇದೆ, ಅದನ್ನು ಇಲ್ಲಿ ಬಳಸ್ಕೊಂಡಿದ್ದೀನಿ. ಅಲ್ಲಿ ಒಬ್ಳು ಹುಡುಗಿ ಸಿಗ್ತಾಳೆ, ಅವಳು ಮರಾಠಿ ಹುಡುಗಿ. ಮರಾಠಿ ಹುಡುಗಿ ಕನ್ನಡದ ಹುಡುಗ ಅಂದರೆ ಒಂದು ಥರದ Entertainment ಉಟ್ಕೊಳ್ಳುತ್ತೆ. ಅದನ್ನು ಆ ಫನ್ಗಳನ್ನ ಸ್ವಲ್ಪ ನಾವು ತಂದಿದ್ದೀವಿ. ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕಾದ್ರೆ ಒಬ್ಬಳು ತಮಿಳು ಹುಡುಗಿ ಸಿಗ್ತಾಳೆ. ಅವಳು ಕನ್ನಡದಲ್ಲೇ ಮಾತಾಡ್ತಾಳೆ, ಬಟ್ ಕನ್ನಡದ ಬಾರ್ಡರ್ ತಮಿಳ್ನಾಡು ಅಂತ ಹೇಳ್ಕೊತಾಳೆ. ಅಲ್ಲಿ ತಮಿಳು ಕನ್ನಡ ಅಲ್ಲೊಂದು ಸಣ್ಣ Entertainment ಬರುತ್ತೆ. ಈ ಥರ ಆಗ್ತಾ ಹೋಗುತ್ತೆ. ಅಂದರೆ ಕಥೆಯಲ್ಲಿ ಅವನಿಗೆ ಮುಂದೆ ಏನಾಗುತ್ತೆ ಅಂತ ಅವನಿಗೆ ಗೊತ್ತಿಲ್ಲ. ಬಂದಿರೋ ಸಂದರ್ಭಗಳನ್ನ ಎದುರಿಸ್ತಾ ಹೋಗ್ತಾನೆ. ಎಲ್ಲದಕ್ಕೂ ಒಂದು ಕಾರಣ ಇದೆ. ಕೊನೆಗೆ ಎಲ್ಲವನ್ನು ತಿರುಗಿ ನೋಡಿದಾಗ ಅವನಿಗೊಂದು ಇಡೀ ಲೈಫ್ ಕಾಣುತ್ತೆ. Yello Jogappa Ninnaramane, ಅರಮನೆ ಅಂದರೆ ಪ್ಯಾಲೇಸ್ ಅಲ್ಲ, ನಮ್ಮ ಕಂಫರ್ಟು. ನಮ್ಮ ತಾಯಿಯ ಮಡಿಲಿ ನಮ್ಮ ಕಂಫರ್ಟ್ ಆಗ್ಬೋದು, ನಮ್ಮ ಮನೆ ಸೋಫಾ ಕಂಫರ್ಟ್ ಆಗ್ಬೋದು, ನಮ್ಮ ಮನೆಯ ಮಂಚ ಕಂಫರ್ಟ್ ಆಗ್ಬೋದು, ನಮ್ಮ ಮನೆಯ ಒಂದು ತಟ್ಟೆ, ನಾವು ರೆಗ್ಯುಲರಾಗಿ ಒಂದೇ ತಟ್ಟೆಲಿ ಊಟ ಮಾಡ್ತಾ ಇರ್ತೀವಿ, ಅದು ನಮ್ಮ ಕಂಫರ್ಟ್ ಆಗ್ಬೋದು. ನಾವು ಹಾಕೋ ಚಪ್ಪಲಿ ಕಂಫರ್ಟ್ ಆಗ್ಬೋದು, ನಾವು ಒಂದು ಬ್ರಷಲ್ಲಿ ಉಜ್ತಿರ್ತೀವಿ, ಬ್ರಷ್ ಚೇಂಜ್ ಆದರೆ ಕಷ್ಟ ಆಗುತ್ತೆ. ಎಷ್ಟೋ ಸಲ ನಾವು ನಂಬರ್ 1 ನಂಬರ್ 2 ಅರ್ಜೆಂಟ್ ಆದಾಗ ನಮ್ಮ ಮನೆಗೆ ಹೋಗೋಣ ಅಂತ ನಮ್ಮ ಕಮೋಡೆ ನಮಗೆ ಕಂಫರ್ಟ್ ಆಗಿರುತ್ತೆ. ಅಂದರೆ ತುಂಬ ಕ್ಲೀಶೆ ಉದಾಹರಣೆ, ಬಟ್ ಸತ್ಯ ಇದು. ಅಂದರೆ ಈ ಥರ ಇರುತ್ತೆ, ನಾವು ಅಷ್ಟು ನಮ್ಮ ಕಂಫರ್ಟಿಗೆ ಇಟ್ಟಿರ್ತೀವಿ. ಅದನ್ನೆಲ್ಲ ಬಿಟ್ಟು ಹೊರಟಾಗ ಅವನೇನು ಹುಡುಕಕ್ಕೆ ಹೊರಟಿದ್ದಾನೆ ಅನ್ನೋದೇ ಈ ಕತೆ ಸಾರಾಂಶ ಆಗುತ್ತೆ. ಇದು ಕೊನೆಗೆ ಹೋಗ್ತಾ ಹೋಗ್ತಾ ಒಬ್ಬನ ಕತೆ ಆಗಲ್ಲ, ಎಲ್ಲರ ಕತೆ ಆಗುತ್ತೆ, ಎಲ್ಲ ಪಾತ್ರಗಳ ಕತೆ ಆಗುತ್ತೆ. ಎಂಡಿಗೊಂದು Yello Jogappa Ninnaramane ಅಂತ ಒಂದು ಟೈಟಲ್ ಬಿಟ್ ಸಾಂಗ್ ಬರುತ್ತೆ. ಆ ಬಿಟ್ಟಲ್ಲಿ ಎಲ್ಲ ಪಾತ್ರಗಳ ಕತೆ ಆಗುತ್ತೆ. ಎಲ್ಲರೂ ಒದ್ದಾಡ್ತಾ ಇದ್ದಾರೆ, ಎಲ್ಲರೂ ಒಂದೇ ಸರ್ಕಲ್ ಇದ್ದಾರೆ. We are all connected to each other. ನಾವೆಲ್ಲ ಒಬ್ರಿಗೊಬ್ರಿಗೆ ಒಂದು ಗಡಿಯಾರದ ಮುಳ್ಳುಗಳ ಥರ, ಮುಳ್ಳು ಹೆಂಗೆ ಎಲ್ಲ ನಂಬರ್ಗಳನ್ನ ಟಚ್ ಮಾಡುತ್ತಲ್ಲ, ಹಂಗೆ ಕಾಲ ಎಲ್ಲರನ್ನೂ ಟಚ್ ಮಾಡುತ್ತೆ ಅನ್ನುವ ಒಂದು ಇಂಟರ್ನಲ್ ಫಿಲಾಸಫಿ. ಹಾಗಂತ ಫಿಲಾಸಫಿ ಇಲ್ಲ, ಅದನ್ನ ರೀಚ್ ಮಾಡುತ್ತೆ. ಎಲ್ಲದಕ್ಕೂ ಕನೆಕ್ಷನ್ ಇದೆ. ಆ ರೀತಿಲಿ ಜರ್ನಿ ಸಾಕತ್ತೆ ಮೇಡಮ್.
ಓಕೆ ಸರ್, ಆಮೇಲೆ ಇಬ್ರು ಹುಡುಗಿಯರು, ಒಬ್ರು ಮಹಾರಾಷ್ಟ್ರ, ಇನ್ನೊಬ್ರು ತಮಿಳ್ನಾಡು ಅಂತ ಹೇಳಿದ್ರು. ಎರಡೂ ನಮ್ಮ ರಾಜ್ಯದ ಜೊತೆ ಸಂಘರ್ಷ ಇರುವ ರಾಜ್ಯಗಳೇ. ಸೊ ಏನ್ ಸರ್ ಸ್ಪೆಸಿಫಿಕ್ ಆಗಿ ಏನಾದ್ರು ರೀಸನ್ ಇದೆ?
ಇಲ್ಲ, ಅದೇ ನೀವು ಹೇಳಿದ್ರಲ್ಲ ಮೇಡಮ್, ಈ ಕ್ಯೂರಿಯಾಸಿಟಿ ಇಂಟ್ರೆಸ್ಟ್ ಬರಲಿ ಅಂತ ಒಂದು ಸಿನಿಮಾನ ಬರಿಬೇಕಾದ್ರೆ ಇದೇ ತಾನೇ ಹುಡ್ಕೋದು. ಒಬ್ಬ ನಿರ್ದೇಶಕ, ಒಬ್ಬ ರೈಟರ್ಗಳು ಅದೇ ತಾನೇ ಹುಡ್ಕೋದು, ಏನಾದ್ರು ಒಂದು ಮಜಾ ಹೇಳೋಣ ಎಲಿಮೆಂಟ್ ಅಂತ. ಅದನ್ನೇ ಬೇರೆ ಮಾಡಿದ್ರೆ ಅದು ಮಜಾ ಬರಲ್ಲ ಅಷ್ಟು, ಇನ್ನೂ ಮಜಾ ಬರುತ್ತೆ. ನೀರಿಂದ ಒಂದು ಡೈಲಾಗ್ ಅವಾಗಲೇ ನೋಡಿದ್ರಿ ನೀವು, ಆ ಥರದ್ದು ಒಂದು ಸ್ವಲ್ಪ ಸಣ್ಣ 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 ಫನ್ಗಳಿದೆ, ಅದಷ್ಟೇ ವರ್ಕ್ ಆಗ್ಬೇಕಂದ್ರೆ ಒಂದು ಸಿನಿಮಾದಲ್ಲಿ ಫಸ್ಟ್ ಹಾಫಲ್ಲಿ ಒಂದು 3 ಸಲ ಜನ ನಕ್ಕರು, ಸೆಕೆಂಡ್ ಹಾಫಲ್ಲಿ ಒಂದು 3 ಸಲ ನಕ್ಕರು, ಫಸ್ಟ್ ಹಾಫಲ್ಲಿ ಒಂದು 2 ಸಲ ಬೇಜಾರು ಮಾಡ್ಕೊಂಡ್ರು, ಸೆಕೆಂಡ್ ಹಾಫಲ್ಲಿ ಒಂದು 2 ಸಲ ಎಮೋಷನಲ್ ಆದ್ರು ಅಂತಂದ್ರೆ ಸಿನಿಮಾ ಗೆದ್ದಂಗೆ ಮೇಡಮ್. ಅದು ಆ ಉದ್ದೇಶ.
ಸಂಭಾಷಣೆ ನೀವೇ ಬರ್ದಿರೋದು?
ಸಂಭಾಷಣೆ ವೇಣು ಇದ್ದಾರೆ ಸರ್, ವೇಣು ಹೆಸರಲ್ಲಿ ಕೂತಿದ್ದಾರೆ, ಅವ್ರು ಬರ್ದಿರೋದು. ಅಂದ್ರೆ ಇಲ್ಲಿ ಉತ್ತರ ಕರ್ನಾಟಕ ಬರುತ್ತೆ, ಮರಾಠಿ ಬರುತ್ತೆ, ಹಿಂದಿ ಬರುತ್ತೆ, ನಾನು ಇದ್ದೀನಿ. ಅಂದ್ರೆ ಬಾಂಡ್ ಸ್ಕ್ರಿಪ್ಟಲ್ಲಿ ನಾವು ಡೈಲಾಗ್ಗಳು ಬರ್ಕೊಂಡಿದ್ವಿ.
ಮೇಡಮ್ ಹೇಳ್ದಂಗೆ ಅದು ಆ ಡೈಲಾಗ್ ಲಿಂಕ್, ಪಂಚಿಂಗ್ ಡೈಲಾಗ್ಗಳು ಕೆಲವೊಂದೆಲ್ಲ ಟ್ಯಾಗ್ ಆಗ್ತಾನೆ ಇರುತ್ತೆ ಅಲ್ಲಿ.
ಹಾಂ ಸರ್, ಅದನ್ನು ವೇಣು ಕೊಟ್ಟಿದ್ದಾರೆ ಸರ್. ಆ ಎಮೋಷನಲ್ ಪಂಚು, ಆ ಡೈಲಾಗ್ಸ್ ಎಲ್ಲ ವೇಣು ಕೊಟ್ಟಿದ್ದಾರೆ. ಕ್ರೆಡಿಟ್ ಪೂರ್ತಿ ಅವ್ರಿಗೆ. ಆಮೇಲೆ is very talented, ತುಂಬ ದೊಡ್ಡ ದೊಡ್ಡ ಸಿನಿಮಾಗಳಿಗೆ, ದೊಡ್ಡ ದೊಡ್ಡ ಮೇನ್ ಸ್ಟ್ರೀಮ್ ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದಾರೆ ಅವರು. ಹೀಗಾಗಿ ನನ್ನ ಟೀಮ್ ಇದೆಯಲ್ಲ ಸರ್, ನಾನು ಸೀರಿಯಲಿಂದ ಬಂದಿದ್ದೀನಿ ಅಂದ್ಬಿಟ್ಟು ಇಲ್ಲಿ ಯಾರೂ ಸೀರಿಯಲ್ ಅವರಿಲ್ಲ. 3 ವರ್ಷದಿಂದ ನಾನು ಒಂದು ಸಿಂಗಲ್ ಎಪಿಸೋಡ್ ಸೀರಿಯಲ್ ನೋಡಿಲ್ಲ, ಡೈರೆಕ್ಟ್ ಮಾಡಿಲ್ಲ. ಅಂದರೆ ಪೂರ್ತಿ ಸಿನಿಮಾಕ್ಕೆ ಬಂದು ನಾವು ಪ್ರಾಪರ್ ಸಿನಿಮಾನ, ಒಂದು ಪೂರ್ತಿ ಕಮರ್ಷಿಯಲ್ ಸಿನಿಮಾನ ಮಾಡಿದ್ದು. ನನ್ನ ಎಲ್ಲ ತಂಡ ಟೀಮು ಎಲ್ಲರೂ ಪೂರ್ತಿ full fledged technicians and artist ಎಲ್ಲ ಟೋಟಲ್ ಸಿನಿಮಾ.
ಈ ಉತ್ತರ ಕರ್ನಾಟಕದ ಒಂದು ಸಾಂಗ್ ಗೋಧಿ ಹುಲಿಯ ಬಹುಶಃ ಸಿದ್ದರಾಮಯ್ಯ ಅವ್ರು ತೋರಿಸ್ತೀರಾ ಅಂತ.
ತೋರಿಸ್ಬೇಕಿತ್ತು ಸರ್ ಅದು. ಅದು ಹಂಗೆ ಅದು ಯೂಶಲಿ ಏನಾಗುತ್ತೆ, ಟ್ರೆಂಡಿಂಗ್ ಆಗುತ್ತೆ, ವೈರಲ್ ಆಗುತ್ತೆ ಅಂತ ಮಾಡ್ತೀವಿ. ಕೆಲವು ಸಲ ಆಗಲ್ಲ, ಕೆಲವು ಸಲ ಆಮೇಲೆ ಲೇಟ್ ಆಗುತ್ತೆ, ಆ ಥರದ್ದೆಲ್ಲ ಆಗುತ್ತೆ. ಎಕ್ಸ್ಪೆಕ್ಟೇಷನ್ ಹಂಗೆ ಇರುತ್ತೆ. ಒಂದು ಸಾಂಗ್ ಮಾಡ್ಬೇಕಾದ್ರೆ ಏನೇನೋ ಮೈಂಡಲ್ಲಿ ಇಟ್ಕೊಂಡೇ ಮಾಡ್ತೀವಿ. ಒಂದು ಕಮರ್ಷಿಯಲ್ ಸಿನಿಮಾ ಅಂದಾಗ ಎಲ್ಲ ಮಸಾಲೆಗಳು ತುಂಬ್ಕೊಳ್ಳಿ ಅಂತ ಹೋಗ್ತೀವಿ. ಹಾಗಂತ ಇದು ಪೂರ್ತಿ ಕ್ಲೀಶೆ ಕಮರ್ಷಿಯಲ್ ಅಲ್ಲ, ಎಲಿಮೆಂಟ್ಗಳಿದೆ. ಒಂದು ಎಮೋಷನಲ್ ಜರ್ನಿ ಸಿನಿಮಾ ಹೋಗ್ತಾ ಹೋಗ್ತಾ ಒಂದು ಫೀಲ್ ಕೊಡ್ತಾ ಹೋಗುತ್ತೆ. ಅದು ಕೊನೆ ಕೊನೆಗೆ ನಮ್ಮ ಜರ್ನಿ ಆಗುತ್ತೆ, ನಮ್ಮ ಎಲ್ಲರ ಜರ್ನಿ ಆಗುತ್ತೆ. ಅಪ್ಪ ನೋಡ್ತಾ ಇದ್ರೆ ಮಗನಿಗೆ ಕನೆಕ್ಟ್ ಮಾಡ್ಕೊತಾನೆ, ಮಗ ನೋಡ್ತಿರ್ಬೇಕಾದ್ರೆ ಅಪ್ಪನಿಗೆ ಕನೆಕ್ಟ್ ಮಾಡ್ಕೊತಾನೆ. ಒಂದ್ ಸೆಕೆಂಡ್ ಮೊನ್ನೆ ಒಂದು 3-4 ಜನರಿಗೆ, ನಿರ್ದೇಶಕರಿಗೆ, ನನ್ನ ಮಿತ್ರರಿಗೆ ಸಿನಿಮಾ ತೋರಿಸ್ದೆ. ಬಂದ್ಬಿಟ್ಟು ಹೇಳಿದ್ರು, ಅವ್ರ ಲೈಫ್ನ ರೀಕಾಲ್ ಮಾಡ್ಕೊಂಡಂಗಾಯ್ತು ಸರ್, we felt good. ಒಂದ್ ಸೆಕೆಂಡ್ ಕಣ್ಣಲ್ಲಿ ನೀರು ಬರ್ಸ್ತು ಅಂದ್ರು. ಸರ್ ಕಣ್ಣಲ್ಲಿ ನೀರು ಬರ್ಸಿದ್ರೆ ನನ್ನ ಹೊಟ್ಟೆ ತುಂಬಿದಂಗೆ ಅರ್ಥ ಸರ್, ಖುಷಿ ಆಯ್ತು ಅಂತ ನಾನು ಹೇಳಿದೆ.
ಎಲ್ಲಷ್ಟು ಕವಿತೆ ಅಂತ ಡೈಲಾಗು ಎಲ್ಲೋ ಒಂಥರ ಎಮೋಷನಲ್ನ ಬೇರೆ ಲೆವೆಲ್ಗೆ ತೊಗೊಂಡೋಗೋ ಥರ ಕಾಣ್ತಿದೆ.
ಹೌದು ಸರ್, ಅದಿದೆ ಸರ್. ಸಿನಿಮಾ ನೋಡಿದ್ರೆ ಪೂರ್ತಿ 2 ಅವರ್ 6 ನಿಮಿಷ ಇದೆ ಸಿನಿಮಾ. ಸಿನಿಮಾ ನೋಡಿದ್ರೆ ನಿಮ್ಗೆ ಡೆಫಿನೆಟ್ಲಿ ಪೂರ್ತಿ ಕತೆ ಕನ್ಕ್ಲೂಡ್ ಆಗುತ್ತೆ ಸರ್.
ಬಟ್ ಸೀರಿಯಲ್ ಥರ ಏನು
ಇಲ್ಲ ಇಲ್ಲ ಸರ್, ಸಾಂಗ್ ನೋಡಿದ್ರಿ, ಟ್ರೈಲರ್ ನೋಡಿದ್ರಲ್ವಾ?
ಏನಾಗುತ್ತೆ?
ನನ್ನ ಸೀರಿಯಲ್ ನಾನು ಒಬ್ಬನೇ ಇಲ್ಲಿ, ನನ್ನ ಇಡೀ ಟೀಮ್ ಸಿನಿಮಾದವ್ರು ಇದ್ದಾರೆ ಸರ್. ಎಲ್ಲ ಎನರ್ಜೆಟಿಕ್ ಇದ್ದಾರೆ ಎಲ್ಲ. ಮುಂದೆ ವೇಣು ಈಗ ಮುಂದೆ ಅದ್ಭುತ ಡೈಲಾಗ್ ರೈಟರ್, ನಿರ್ದೇಶಕನಾಗುವ ಹುಡುಗ ಅವರು. ಭರತ ಅಂತಿದ್ದಾನೆ ಅಸೋಸಿಯೇಟ್, ಅವನು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾನೆ. ನಮ್ಮ ಮಹೇಶ ಅವನು ಅದ್ಭುತವಾಗಿ ಕೆಲಸ ಮಾಡಿದ್ದಾನೆ, ನಮ್ಮ ಅಸೋಸಿಯೇಟು. ಅಂದರೆ ಎಲ್ಲ ತಂಡ ಇದೆಯಲ್ಲ, ಇವರೆಲ್ಲ ಫ್ಯೂಚರ್ಲಿ ಏನೋ ಆಗೋರು ಇವರು. ಅಂಜನ್ ತುಂಬ ತುಂಬ ಉತ್ಸಾಹಿ, ಸುಮ್ಮನೆ ಕೊಡಲ್ಲ, ಏನೋ ಮಾಡ್ತಾ ಇರ್ತಾನೆ. ಅಂದ್ರೆ ತುಂಬ ರಿಸ್ಕ್ ತೊಗೊಂಡು ಶೂಟ್ ಮಾಡಿದ್ವಿ. ಎಲ್ಲೋ ಯಾವುದೋ ಬೆಟ್ಟದ ಮೇಲೆ, ಚಿತ್ರದುರ್ಗದ ಬೆಟ್ಟದ ಮೇಲೆ ಟೈಟಲ್ ಸಾಂಗ್ ಟೈಟಲ್ ಬಂತಲ್ಲ, ಅದು ಬೆಟ್ಟ ಚಿತ್ರದುರ್ಗದ ಹತ್ರ ಕಳ್ಸಿದ್ವಿ. ಅಲ್ಲಿ ದೂರದಲ್ಲಿ ಆ ಬೆಟ್ಟದ ಮೇಲೆ ಅವರಿದ್ದಾರೆ, ಈ ಬೆಟ್ಟದ ಮೇಲೆ ನಾವಿದ್ದೀವಿ. ಅಲ್ಲಿ ಹೋದ್ರೆ ಯಾರೋ ಕೆಳಗೆ ಹೇಳ್ತಾರೆ, ಅಣ್ಣ ಕರಡಿ ಇದೆ, ಎಲ್ಲ ಕಳ್ಸಿದ್ರೆ ಕರಡಿಗಳಿದಾವಲ್ಲಿ ಅಂತ. ನಾನು ಮತ್ತೊಬ್ಬ ಹುಡುಗನ್ ಕಳ್ಸ್ಬಿಟ್ಟು ಅಲ್ಲಿ ಬೆಟ್ಟದ ಮೇಲೆ ಕುತ್ಕೋಗಪ್ಪ ಅಂತ ಕಳ್ಸ. ಅಂದ್ರೆ ರಿಸ್ಕ್ ತೊಗೊಂಡು ಕೃಷ್ಣಾ ನದಿ ನೀರು ಒಳಗಡೆ ಕಳ್ಸಿದ್ವಿ, ಸೆಂಟರ್ ನೀರು, ಆಲ್ಮಟ್ಟಿ ಡ್ಯಾಮ್ ಬ್ಯಾಕ್ ವಾಟರ್. ಇವರಲ್ಲಿ ಹೋಗಿದ್ದಾರೆ, ಕ್ಯಾಮ್ರಾಮನ್ ಫ್ರೇಮಿಗೆ ಬೇಕು, ಹೋಗಿ ಹೋಗಿ ಇನ್ನು ಮುಂದಕ್ಕೆ ಹೋಗಿ ಮುಂದಕ್ಕೆ ಕಳಿಸ್ತಾ ಇದ್ದಾರೆ. ಸರ್ ಎಷ್ಟು ದೂರ ಹೋಗ್ಬೇಕು, ಒಬ್ಬನೇ ಮಗ ಸರ್ ಪಾಪ, ಅವ್ನು ಈಜ್ ಬರಲ್ಲ ಅಂತ ಹೇಳಿದೆ ನಾನು. ಆಮೇಲೆ ಅಲ್ಲಿ ಹೋಗಿದಾರಲ್ಲ, ಆಮೇಲೆ ಯಾರೋ ಬಂದು ಇಟ್ಕೊಂಡು ಹೇಳ್ತಾರೆ ಸರ್ ಮೊಸಳೆ ಇದೆ ಅಂತ.
ಸೊ ಈ ಥರದ್ದು ರಿಸ್ಕ್ಗಳು ತಗೊಂಡಿದ್ದೀವಿ. -12 ಅಲ್ಲಿ ಶೂಟ್ ಮಾಡಿದ್ವಿ, ಕ್ಲೈಮ್ಯಾಕ್ಸ್ -12. ಇವ್ರಿಗೆ ಜ್ವರ. ವೆನ್ನೆರೈ ಆ ಸಾಂಗ್ ನೋಡಿದ್ರಲ್ಲ, ಆ ಸಾಂಗಲ್ಲಿ ಅವ್ರಿಗೆ ಉಸಿರುಗಟ್ಬಿಟ್ಟಿತ್ತು, ಒಂದು ಸೆಕೆಂಡ್ ಲಂಗ್ಸ್ ಬ್ಲಾಕ್ ಆಗ್ಬಿಟ್ಟಿತ್ತು. ಬಿಸಿನೀರು ಹಾಕ್ತಿದ್ವಿ, ಒಳಗಡೆ ನೀರು ಹೋಗ್ತಾ ಇಲ್ಲ, ಕೈ ಕಾಲು ಎದೆ ಉಜ್ಜಿಬಿಟ್ಟು ಒಂದು ಸೆಕೆಂಡ್ ಹೋಗಿರೋ ಜೀವ ವಾಪಸ್ ಬಂದಿದೆ. ಅವರಪ್ಪ ಅಳಕ್ ಶುರು ಮಾಡಿದ್ರು. ಮೋಹನ್ ನಾನು ಹೇಳ್ತಾ ಇದ್ದೀನಿ, ಮೋಹನ್ ಸಾಕು ಅಂತ ನಿಲ್ಲಿಸ್ಬಿಟ್ಟು ಹಂಗೆ ಹೆಲಿಕಾಮ್ ಶಾಟ್ ತೆಗಿತಾ ಇದಾರೆ. 5 ನಿಮಿಷ ಹೆಲಿಕಾಮ್ ತೆಗಿತಾ ಇದಾರೆ, ವಾಪಸ್ ಹುಡುಗಿ ಓಡ್ ಬಂದ್ಬಿಟ್ಲು, ಲಂಗ್ಸ್ ಬ್ಲಾಕ್ ಆಗ್ಬಿಡ್ತು. ಎಲ್ಲಿ ಸ್ಪಿಟಿ ವ್ಯಾಲಿನಲ್ಲಿ. ಅಲ್ಲಿ ಸೂರ್ಯ ಹಿಂಗ್ ಮುಳುಗಲ್ಲ, ಅಲ್ಲಿ ಹಿಂಗ್ ಮುಳುಗ್ತಾ ಇರ್ತಾನೆ. ಅಡ್ಡ ಮೌಂಟೇನ್ ಅಡ್ಡ ಬಂದಾಗ ಶಾಡೋ ಆಗ್ಬಿಡುತ್ತಲ್ಲ ನಮ್ಮ ಮೇಲೆ. ನಮ್ಮ ಮೇಲೆ ನೆರಳಾಗ್ಬಿಟ್ರೆ ಇಮಿಡಿಯೇಟ್ ಟೆಂಪರೇಚರ್ -2 -3 ಇದ್ದಿದ್ದು -12 -15 ಹೋಗ್ಬಿಡುತ್ತೆ. ಹಂಗಾಗ್ಬಿಡುತ್ತೆ ಅಲ್ಲಿ. ನಾವೆಲ್ಲ ನಾಲ್ಕು ನಾಲ್ಕು ಹಾಕೊಂಡಿದ್ವಿ, ಪಾಪ ಅವ್ರ ಡ್ರೆಸ್ಸು ತುಂಬ ಇದು ಇತ್ತು, ಎಕ್ಸ್ಪೋಸಿಂಗ್ ಇತ್ತು. ಸೊ ಈ ಥರ ಇವರೆಲ್ಲ ರಿಸ್ಕ್ ತೊಗೊಂಡಿದ್ದಾರೆ ಸರ್ ಯಂಗ್ಸ್ಟರ್ಸ್ಗಳು. ಅಂದರೆ ಇದನ್ನ ಇವರಿಂದನೇ ನಿರೀಕ್ಷೆ ಮಾಡೋಕೆ ಸಾಧ್ಯ. ನಾನು ಒಬ್ಬ ನಿರ್ದೇಶಕನಾಗ ನಾನು ಲಾರಿ ಹತ್ತು ಟಕ್ ಅಂತ ಲಾರಿ ಹತ್ತೋದು, ಇನ್ನೆಲ್ಲ ಒಂದು ಅಲ್ಲಿ ಹತ್ಬೇಕು, ಹಿಂಗೆ ತುಂಬ ರಿಸ್ಕ್ ಇದು. ಅಂದರೆ ತುಂಬ ಕಂಫರ್ಟಲ್ಲಿ ಶೂಟ್ ಮಾಡೋಂಥ ಸಿನಿಮಾ ಅಲ್ಲ, because ಇದು ನಾವು ಆರಾಮಾಗಿ ಕುತ್ಕೊಂಡು ನೀಟಾಗಿ ಮಾಡೋ ಸಿನಿಮಾ ಅಂತಲ್ಲ, ಕಷ್ಟಪಟ್ಕೊಂಡು ಹೋಗ್ತಾ ಇರ್ಬೇಕು. ಹಂಗೆ ಇಲ್ಲಿ ತೆಗಿ ನೆಕ್ಸ್ಟ್ ಅಲ್ಲಿಗೆ ಹೋಗು ಅಂತ. ನಾನು ರೆಕ್ಕಿ ಮಾಡ್ಬಿಟ್ಟಿದ್ದೆ, ನನಗೆ ಗೊತ್ತಿತ್ತು ಯಾವ್ದಾದ್ಮೇಲೆ ಎಲ್ಲಿ ಶೂಟ್ ಮಾಡ್ಬೇಕು ಅಂತ ಗೊತ್ತಿತ್ತು. 2-3 ಸಲ ಹೋಗಿ ಬಂದಿರೋದ್ರಿಂದ ನನಗೆ ಕ್ಯಾಮ್ರಾಮನ್ಗೆ ಫುಲ್ ಕ್ಲಾರಿಟಿ, ಇವತ್ತು ಇಷ್ಟು ಮುಗಿಯುತ್ತೆ, ಪೆಂಡಿಂಗ್ ಉಳಿದ್ರೆ ನಾಳೆ ಬೆಳಗ್ಗೆ ಅದನ್ನ ಅರ್ಲಿ ಮುಗಿಸ್ಕೊಂಡು ಅಲ್ಲಿ ಮುಂದಕ್ಕೆ ಹೋಗ್ಬೇಕು ಅಂತ ಆ ಪ್ಲಾನಿಂಗ್ ಪಕ್ಕ ಇತ್ತು. ಆ ಪ್ಲಾನಿಂಗ್ ಇರೋದ್ರಿಂದ ನಮ್ಗೆ ಇಷ್ಟು ಅಚೀವ್ಮೆಂಟ್ ಆಗಿದೆ ಸರ್ ಅದು.
ಅಂದ್ರೆ ನೀವು 3.5 ವರ್ಷ ಏನೋ ಸ್ಕ್ರಿಪ್ಟ್ ಬರ್ದೇ ಇಲ್ಲ ಸೀರಿಯಲ್ದು ಅಂತ ಹೇಳಿದ್ರಲ್ಲ ಸರ್, ಅದೇನಂದ್ರೆ ಅನ್ಲರ್ನಿಂಗ್ ಪ್ರೊಸೆಸ್? ಅಂದ್ರೆ ಸೀರಿಯಲ್ನ ಯಾವ ಇದು ಕೂಡ ಸಿನಿಮಾದಲ್ಲಿ ಇರಬಾರ್ದು ಅಂತ ಅಥವಾ ಏನದು?
ಇಲ್ಲ, ಆ ಥರ ಅಲ್ಲ, ಅಂದ್ರೆ ಇಲ್ಲ ಮೇಡಮ್, ಆ ಥರ ಅಲ್ಲ. ಸೀರಿಯಲ್ ನನ್ನ ತವ್ರ ಮನೆ ಥರ, ನನ್ನ ತಾಯಿ ಅದು. ಅಂದ್ರೆ ನಾನು ಕೆಲಸ ಮಾಡಿಲ್ಲ ಅಂತ ಹೇಳಕ್ ಬಂದೆ. ಟೋಟಲ್ ನಾನು ಸಿನಿಮಾಗೆ ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿದ್ದೀನಿ. ಅಂದ್ರೆ ಪೂರ್ತಿ ಸಿನಿಮಾದಲ್ಲಿ ಟೋಟಲ್ ತನು ಮನ ಧನ ಎಲ್ಲವನ್ನೂ ಇದಕ್ಕಿಟ್ಟು ಕ್ಲೀನಾಗಿ ಕೆಲಸ ಮಾಡಿದ್ದೀನಿ ಅಂತ ಹೇಳಕ್ ಬಂದೆ ನಾನು.
ಅಲ್ಲ, ಹಾಗಲ್ಲ ಸರ್, ಅದೊಂದು ಅದರ ಗ್ರಾಮರೇ ಬೇರೆ ಇರುತ್ತೆ, ಸಿನಿಮಾದೇ ಬೇರೆ ಇರುತ್ತೆ.
ಹಾಂ, ಡೆಫಿನೆಟ್ಲಿ ಬೇರೆ. ಹೌದೌದು
ನಿಮ್ಗೊಂದು ಅನ್ಲರ್ನಿಂಗ್ ಪ್ರೊಸೆಸ್ ಅನ್ನೋದು ಬೇಕೇ ಬೇಕಾಗತ್ತೆ ನಾನು ಅನ್ಕೊಂಡೆ.
ಹೌದೌದು, ಅದು ಇರ್ಬೋದು, ಅದು ಇರ್ಬೋದು, ಅದು ಇರ್ಬೋದು ಡೆಫಿನೆಟ್ಲಿ.
ಸೊ ಅದಕ್ಕೋಸ್ಕರ ಇದು ಮಾಡಿದ್ರೆ.
ಯಾಕಂದ್ರೆ ಅಲ್ಲಿ ಒಂದು ಅದು ಒಂದು ಟ್ಯಾಲೆಂಟು ಮೇಡಮ್. ತುಂಬ ದೊಡ್ಡವರು ಸಿನಿಮಾದವ್ರು ಸೀರಿಯಲ್ಗೆ ಬಂದು ಸಕ್ಸಸ್ ಆಗಿಲ್ಲ ಮೇಡಮ್. ಸೀರಿಯಲ್ ಅವ್ರು ಸಿನಿಮಾಗೆ ಬಂದ್ಬಿಟ್ಟು ಸ್ಟಾರ್ಗಳಾಗಿದ್ದಾರೆ. ಅಂದ್ರೆ ಅದು ನಮಗೊಂದು ಲಾಂಚ್ ಪ್ಯಾಡ್ ಥರ, ಕೆಲಸ ಕಲ್ಸಕ್ಕೆ ಅನ್ನ ಕೊಡುತ್ತೆ, ಕೆಲಸ ಕೊಡುತ್ತೆ. ನಿರಂತರ ಒಂದೇ ಕೆಲಸ ಮಾಡ್ತಾ ಇರ್ತೀವಿ, ತುಂಬ ಕಲಿತೀವಿ ನಾವು ಅಲ್ಲಿ ಪ್ರಾಸೆಸ್ಸಲ್ಲಿ. ಅದೇನಾಗುತ್ತೆ ಅಂದರೆ ಡೆಫಿನೆಟ್ಲಿ ಒಂದು ಕಥೆನ ನಾವು ವರ್ಷಾನುಗಟ್ಲೆ ಹೇಳ್ಕೊಂಡು ಹೋಗ್ತೀವಿ ಅಲ್ಲಿ. ಅದೊಂದು ಬೇರೆ ಟ್ಯಾಲೆಂಟ್ ಅದು. ಈಗ ಒಂದು ಮದುವೆ ಅಂದ್ರೆ ನಾವು 30 ವರ್ಷ ಕತೆ ಮಾಡ್ಕೋತೀವಿ ಅಲ್ಲಿ. ಮದುವೆ ಇಲ್ಲಿ ಸಿನಿಮಾದಲ್ಲಿ 2 ಶಾರ್ಟಲ್ಲಿ ಮುಗಿಯುತ್ತೆ, ಒಂದು ವಾದ್ಯ ಹಾಕಿದ್ರು ಒಂದು ತಾಳಿ ಕಟ್ಟಿದ್ರೆ ಮುಗಿಯುತ್ತೆ, ಅಂಡರ್ಸ್ಟುಡಲ್ಲಿ ಹೋಗ್ತೀವಿ ಇಲ್ಲಿ. ಇದು ಬೇರೆ ಪ್ರೊಸೆಸ್ಸು. ಸೊ ಒಂದು ಕತೆ, ದೊಡ್ಡ ಕತೆನ ಹಿಂಗೆ ಸ್ಕ್ವೀಸ್ ಮಾಡಿ 2 ಗಂಟೆಯಲ್ಲಿ ತೋರಿಸೋದಕ್ಕೂ ಒಂದು ಸಣ್ಣ ಕತೆನ ದೊಡ್ಡದು ಮಾಡಿ ಒಂದು ವರ್ಷ ತೋರಿಸೋದಕ್ಕೂ ಡಿಫ್ರೆನ್ಸ್ ಇದೆ. ಆ ಲರ್ನಿಂಗ್ ಅನ್ಲರ್ನಿಂಗ್ ಆಗಲೇಬೇಕು. ಆ ಏನಂತಾರೆ ಅದಕ್ಕೆ ಟ್ರಾನ್ಸ್ಫಾರ್ಮೇಷನ್ ನಮ್ಮೊಳಗಡೆ ಆಗಲೇಬೇಕು. ಅವಾಗಲೇ ಪ್ರಾಪರ್ ಕ್ವಾಲಿಟಿ ಬರೋಕ್ಕೆ ಸಾಧ್ಯ. ಅದು ಆ ವರ್ಕ್ ಆಗಿದೆ, ಅದು ಮಾಡಿದ್ದೀವಿ ಅದನ್ನ.
300 ಪೇ ಮಾಡೋದಕ್ಕೆ ಬೇರೆ ಸ್ಕ್ಯಾನರ್.
ಮತ್ತೆ thank you, ಎಲ್ಲರೂ ಮಾತಾಡಲಿ, ನಾನೊಬ್ಬನೇ ಮಾತಾಡ್ತಾ ಇದ್ದೀನಿ. <laughs> ಪ್ಲೀಸ್ ಪ್ಲೀಸ್ ತೊಗೊಳ್ಳಿ.